ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಬಂದ್ಬಿಟ್ಟು ಹುಣ್ಣಿಮೆ. ನೋಡಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳು ಶಕ್ತಿ ತಗೊಳ್ಳಿಕ್ಕೆ ತುಂಬಾ ವಿಶೇಷವಾದ ದಿನಗಳು. ಇಲ್ಲಿ ಧ್ಯಾನ ಮಾಡಿದ್ರೆ ಅಥವಾ ಪೂಜೆ ಮಾಡಿದ್ರೆ ಶಕ್ತಿ ಡಬಲ್ ಅಥವಾ ತ್ರಿಬಲ್ ಬರೋ ಚಾನ್ಸ್ ಇರುತ್ತೆ. ಆದ್ದರಿಂದ ನೀವು ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಹೆಚ್ಚು ಹೆಚ್ಚು ಧ್ಯಾನ ಮಾಡಿ. ಅಷ್ಟೇ ಅಲ್ಲ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಅದರಲ್ಲೂ ಗ್ರಹಣದ ಟೈಮ್ ಏನಿದೆಯಲ್ಲ, ಆ ಟೈಮಲ್ಲಿ ಧ್ಯಾನ ಮಾಡಿದ್ರೂ ಕೂಡ ತುಂಬಾ ವಿಶೇಷ ಶಕ್ತಿ ಬರ್ತದೆ. ಈಗ ಹುಣ್ಣಿಮೆ ಬಗ್ಗೆ ಹೇಳ್ತೇನೆ. ಹುಣ್ಣಿಮೆ ಅಂದ್ರೇನು? ಪೂರ್ಣಚಂದ್ರ ಇದ್ದಾನೆ. ಪೂರ್ಣಚಂದ್ರ ಆಕಾಶದಲ್ಲಿ ನಗನಗ್ತಾ ಹೊಂಬೆಳಕನ್ನು ಚೆಲ್ಲಿರ್ತಾನೆ. ನೋಡಿ, ಯಾರಿಗೆ ಚಂದ್ರ ವೀಕ್ ಆಗಿದಾನು ಅಥವಾ ಯಾರು ಅಮಾವಾಸ್ಯೆ ದಿನ ಹುಟ್ಟಿರ್ತಾರೋ, ನೋಡಿ, ಅಮಾವಾಸ್ಯೆ ದಿನ ಚಂದ್ರ ಇರಲ್ಲ ಅಂದಮೇಲೆ ಅವ ಅವರಿಗೆ ವೀಕ್ ಆಗಿರ್ತಾನೆ, ಅವ್ರ ಜಾತಕದಲ್ಲಿ ಆ ವೀಕ್ ಆಗಿರ್ತಾನೆ. ಹಾಗೆಯೇ ಅಮಾವಾಸ್ಯೆಯ ಹಿಂದಿನ ಎರಡು ದಿನಗಳು ಮತ್ತು ಮುಂದಿನ ಎರಡು ದಿನಗಳು ಮತ್ತು ಅಮಾವಾಸ್ಯೆ ದಿನ, ಈ ಐದು ದಿನಗಳಲ್ಲಿ ಹುಟ್ಟಿದವರಿಗೆ ಕ್ಷೀಣ ಚಂದ್ರ ಇರ್ತಾನೆ. ಈ ಕ್ಷೀಣ ಚಂದ್ರನ ಒಂದು ಎಲ್ಲಿ ಈ ಒಂದು ದೋಷ ಪರಿಹಾರ ಮಾಡ್ಕೋಬೇಕಂದ್ರೆ ಅದು ಉಡುಪಿಯಲ್ಲಿ ಮಾಡ್ಕೋಬೇಕು. ಅದು ಮುಂದಿನ ದಿನಗಳಲ್ಲಿ ಮತ್ತೆ ಹೇಳ್ತೇನೆ. ಆದ್ರೆ ಈ ಹುಣ್ಣಿಮೆ ದಿನ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ರೀತಿ ಕ್ಷೀಣ ಚಂದ್ರ ಇದ್ದವರು ಮತ್ತು ನೀಚ ಚಂದ್ರ, ನೀಚ ಚಂದ್ರ ಎಲ್ಲಿರ್ತಾನಂದ್ರೆ ಯಾರಿಗೆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತೀರಾ ನೋಡಿ, ಅವರಿಗೆ ನೀಚ ಚಂದ್ರ ಇರ್ತಾನೆ. ಅವರು ನೋಡು, ವೃಶ್ಚಿಕ ರಾಶಿ ಅಂದ್ರೆ ಆ ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ ಮತ್ತು ಅನುರಾಧ ನಕ್ಷತ್ರ ಮತ್ತು ಜ್ಯೇಷ್ಠ ನಕ್ಷತ್ರ, ಈ ನಕ್ಷತ್ರಗಳಲ್ಲಿ ಹುಟ್ಟಿದವರಿಗೆ ಹುಟ್ಟಿದವರು ಆ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಾರೆ. ಅವರಿಗೆ ನೀಚ ಚಂದ್ರ ಇರ್ತಾನೆ, ಅಂದ್ರೆ ಚಂದ್ರನ ಶಕ್ತಿ ಕಡಿಮೆ ಇರ್ತದೆ. ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ, ಹುಣ್ಣಿಮೆ ದಿನದಂದು ಅಥವಾ ರೋಹಿಣಿ ನಕ್ಷತ್ರ ಇರುವ ದನ ದಿನದಂದು ನೋಡಿ, ರೋಹಿಣಿ ನಕ್ಷತ್ರದಲ್ಲೂ ಕೂಡ ಚಂದ್ರ ತುಂಬಾ ಉಚ್ಚನಾಗಿರ್ತಾನೆ. ಹಾಗೆಯೇ ಹುಣ್ಣಿಮೆ ದಿನದಂದು ಕೂಡ ತುಂಬಾ ಸ್ಟ್ರಾಂಗ್ ಆಗಿರ್ತಾನೆ. ಹುಣ್ಣಿಮೆ ದಿನ ಅವರು ಆ ಚಂದ್ರನ ಸಂಪೂರ್ಣ ಬೆಳಕು ಬೀಳುವಲ್ಲಿ ಒಂದು ಹತ್ತು ನಿಮಿಷನೋ ಒಂದು ಅರ್ಧ ಗಂಟೆನೋ ಕುತ್ಕೊಂಡ್ಬಿಡಿ. ಕುತ್ಕೊಂಡ್ಬಿಟ್ರೆ ನಿಮ್ ನೀವು ಆ ನಿಮ್ಮ ಒಂದು ಬಾಡಿ ಮೇಲೆ, ಅಂದ್ರೆ ನಿಮ್ಮ ದೇಹದ ಮೇಲೆ ಸಂಪೂರ್ಣವಾಗಿ ಚಂದ್ರನ ಕಿರಣಗಳು ಬಂದು ಬೀಳ್ತಾ ಇರ್ಲಿ, ಚಂದ್ರನ ಬೆಳಕು. ಹಾಗೆ ಕೂತ್ಕೊಳ್ಳೋದ್ರಿಂದ ಚಂದ್ರನ ಶಕ್ತಿ ನಿಮ್ಮ ದೇಹದಲ್ಲಿ ಹೆಚ್ಚಾಗುತ್ತದೆ. ನೋಡಿ, ನಿಮಗೆ ಧ್ಯಾನ ಮಾಡಕ್ಕೆ ಇಷ್ಟ ಇದ್ರೆ ಅದು ಇನ್ನೂ ತುಂಬಾ ಒಳ್ಳೆಯದು. ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅಂತ ಚಂದ್ರನನ್ನು ಧ್ಯಾನಿಸಿದರೆ ಇನ್ನೂ ಹೆಚ್ಚು ಒಳಿತು. ನೋಡಿ, ಹುಣ್ಣಿಮೆ ದಿನದಂದಾದರೂ ಕೂತ್ಕೊಳ್ಳಿ, ಅಥವಾ ರೋಹಿಣಿ ನಕ್ಷತ್ರ ಇರುವ ದಿನದಂದು ನೋಡಿ, ನಿಮ್ಮ ಕ್ಯಾಲೆಂಡರ್ ಸಿಗುತ್ತೆ ಯಾವತ್ತು ರೋಹಿಣಿ ನಕ್ಷತ್ರ ಇರುತ್ತೆ ಅಂತ ಸಿಗುತ್ತೆ. ಅವತ್ತೂ ಕೂಡ ಕೂತ್ಕೊಳ್ಳಿ. ಅವತ್ತು ಚಂದ್ರ ಎಷ್ಟಿದ್ರೆ ಏನಂತೆ, ನಿಮಗೆ ಅವತ್ತು ಚಂದ್ರ ಉಚ್ಚನಾಗಿರ್ತಾನೆ ರೋಹಿಣಿ ನಕ್ಷತ್ರದಲ್ಲಿ. ಆದ್ದರಿಂದ ಆಗಲೂ ಕೂಡ ನಿಮ್ಮ ಚಂದ್ರ ವೃದ್ಧಿ ಆಗ್ತಾನೆ, ಶಕ್ತಿಯನ್ನು ಪಡ್ಕೊಳ್ತಾನೆ, ನಿಮಗೆ ಒಳಿತಾಗ್ತದೆ ಚಂದ್ರನಿಂದ. ಈ ಮಾತನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ನಿಮಗೆ ಯಾರಿಗಾದ್ರೂ ಅತೀ ಕಷ್ಟ ಇದ್ರೆ ದಯವಿಟ್ಟು ನಮ್ಮ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕೈಲಾದ ಪರಿಹಾರವನ್ನು ನಾವು ಉಚಿತವಾಗಿಯೇ ತಿಳಿಸುತ್ತೇನೆ, ಉಚಿತ ಸಲಹೆಯನ್ನೇ ನೀಡುತ್ತೇನೆ. ಶುಭವಾಗಲಿ.